ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀನಿ ಅನ್ಕೊಂಡು. ಇಲ್ಲಿ ಅಜಿತ್ ರಾಣ ಮನೆಗೆ ಎಂಕ್ವೈರಿ ಮಾಡೋಕ್ಕೆ ಬಂದ ಒಂದು ಲ್ಯಾಪ್ಟಾಪಲ್ಲಿ ವಿಡಿಯೋ ತೋರಿಸ್ತಾರೆ. ನೀವು ಬಂದಿರೋದೇ ಮಂಡ್ಯಕ್ಕೆ ಫಸ್ಟ್ ಟೈಮ್ ಅಂತೀರಾ, ಅದೇ ಈ ಫುಟೇಜ್ ನೋಡಿದ್ರೆ ನೀವು ಇದು ಆಲ್ರೆಡಿ ಮುಂಚೆನೇ ಬಂದಿದ್ದೀರಾ ಅಂತ ತೋರಿಸ್ತಿದೆ ಅಂತ ಅಜಿತ್ ಹೇಳ್ತಾನೆ.
ಹಾಗಾದ್ರೆ ಪುರುಷೋತ್ತಮ್ನ ನಾನ್ ಶೂಟ್ ಮಾಡಿ ಅಂತ ಹೇಳಿದ್ದು ಸತ್ಯ ಅಲ್ಲ ಅಂತ ಅಜಿತ್ ಕೇಳ್ತಾನೆ. ಅದಕ್ಕೆ ರಾಣ ಹೇಳ್ತಾನೆ, ಗಾಡ್ ಪ್ರಾಮಿಸ್, ಅದು ನೂರಕ್ ನೂರು ಸತ್ಯ. ನನ್ನನ್ನ ನಿಮ್ಮ ವೈಫ್ ಮರ್ಡರ್ ಸ್ಕ್ಯೂಸ್ ಅಂತ ಹೇಳಿದ್ರಲ್ಲ ಅದಕ್ಕೆ. ಆದ್ರೆ ಮಂಡ್ಯಗೆ ಬಂದಿದ್ದು ಫಸ್ಟ್ ಟೈಮ್ ಅಂತ ಗಾಬ್ರಲ್ಲಿ ಸುಳ್ಳು ಹೇಳ್ಬಿಟ್ಟೆ. ಅದು ಬಿಟ್ರೆ ನನಗೂ ಪುರುಷೋತ್ತಮ್ಗೆ ಯಾವ ಕೇಸ್ಗೂ ನನಗೂ ಸಂಬಂಧ ಇಲ್ಲ.
Hi, hello, how are you?
ನೀವು ಪುರುಷೋತ್ತಮ್ ಶೂಟ್ಔಟ್ ಆಗಿದ್ದ ದಿನ ಹೇಳಿದ ದಿನ ಅವತ್ತು ನನ್ನ ಮಗಳು ಬರ್ತಡೇ ಇತ್ತು. ನಾನು ಅವತ್ತು ನನ್ನ ಮಗಳ ಜೊತೆ ಊಟಿಲಿರೋ ನನ್ನ ರೆಸಾರ್ಟ್ ಅಲ್ಲಿದ್ದೆ. ಅದಕ್ಕೆ ಸಂಬಂಧಪಟ್ಟ ಫೋಟೋಗಳನ್ನ ನಿಮಗ್ ತೋರಿಸ್ತೀನಿ ಸಾಕ್ಷಿ ಅಂತಾರೆ. ಅವಾಗ ಸಾಕ್ಷಿ ತನ್ನ ಫೋನಲ್ಲಿರೋ ತೆಗ್ದಿ ಫೋಟೋಗಳನ್ನ ಅಜಿತ್ಗೆ ತೋರ್ಸಕ್ ಶುರು ಮಾಡ್ತಾಳೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಈಗಿರೋ ಟೆಕ್ನಾಲಜಿಯಲ್ಲಿ ಇಂಥ ಫೋಟೋಗಳನ್ನ ಚಿಟ್ಕೆ ಹೊಡೆಯಷ್ಟಲ್ಲಿ ನಾವು ತಯಾರಿಸ್ಬೋದು ಅಂತ. ಅದಕ್ಕೆ ಸಾಕ್ಷಿ ಕೇಳ್ತಾಳೆ, ನಿಮ್ಮನ್ನ ನಂಬ್ಸೋದು ಹೇಗೆ? ಅದಕ್ಕೆ ಅಜಿತ್ ಹೇಳ್ತಾನೆ, ಕಾನೂನು ಸಾಕ್ಷಿ ಕೇಳುತ್ತೆ, I mean proof. I mean ನಿಮ್ ಬರ್ತಡೇ ತುಂಬಾ ಜನ ಬಂದಿದ್ದಾರೆ, ರ್ಯಾಂಡಮ್ ಆಗಿ ಯಾರಿಗಾರು ಒಬ್ರು ಕಾಲ್ ಮಾಡಿ ನೀವ್ ಹೇಳಿದ್ನೆ ಅವ್ರಂತೂ ಹೇಳಿದ್ರು ಅಂದ್ರೆ ನಾನ್ ನಂಬ್ತೀನಿ. ನೀವ್ ಫೋಟೋ ತೋರ್ಸ್ಬೇಕಾದ್ರೆ ನಾನು ಅಬ್ಸರ್ವ್ ಮಾಡಿದೆ, ಫೇಮಸ್ ಇಂಡಸ್ಟ್ರಿ ಅವರೊಬ್ರು ರೆಡ್ಡಿ ಅವ್ರು ಇದ್ರಲ್ಲ, ಅವ್ರು ಕಾಲ್ ಮಾಡಿ ಲೌಡ್ ಸ್ಪೀಕರ್ ಹಾಕೋದ್ನ ಮರಿಬೇಡಿ. ಅವಾಗ ಜಾ ಸಾಕ್ಷಿ ಏನ್ ಮಾಡ್ತಾಳೆ, ಅವ್ರ ನಂಬರ್ಗೆ ಕಾಲ್ ಮಾಡಕ್ ಶುರು ಮಾಡ್ತಾರೆ. ಅವಾಗ ಸಾಕ್ಷಿ, ಹಲೋ ಅಂಕಲ್, ನಾವು ಬರ್ತಡೇ ನನ್ ಬರ್ತಡೇ ಪಾರ್ಟಿಗೆ ನಾವು ಮಂಗ್ ಮಂಗಳೂರಲ್ಲಿರೋ ನಮ್ ಊಟಿಲಿರೋ ನಮ್ ರೆಸಾರ್ಟ್ ಅಲ್ಲಿ ಇದ್ವಿ ತಾನೆ ಅಂತ ಮೆನ್ಷನ್ ಮಾಡ್ತಾಳೆ. ಅವಾಗ ಅವಳು, ಹೌದು ಯಾಕಮ್ಮ ಇದನ್ ಕೇಳ್ತಿದ್ಯಾ, ಒಂದ್ ಚಿಕ್ಕ ಇನ್ಫಾರ್ಮೇಶನ್ ಬೇಕಿತ್ತು ಅದಕ್ಕೆ ಕೇಳ್ದೆ ಕ್ಲಾರಿಟಿಗೋಸ್ಕರ ಅಂತ ಹೇಳಿ ಸಾಕ್ಷಿ ಫೋನ್ ಕಟ್ ಮಾಡ್ತಾಳೆ. ಈಗ ನಮ್ ಡ್ಯಾಡಿ ಮೇಲೆ ನಂಬಿಕೆ ಬಂತ ಅಂತ ಸಾಕ್ಷಿ ಕೇಳ್ತಾಳೆ. ಅದಕ್ಕೆ ಅಜಿತ್ ಹೇಳ್ದೆ, ಈ ಕ್ಷಣ ಮಾತ್ರ ನಂಬ್ತೀನಿ ನಾನು, ಫರ್ದರ್ ಇನ್ಫೆಕ್ಷ ಇನ್ಫೆಕ್ಷನ್ಗೋಸ್ಕರ ನಾನೇನಾದ್ರು ಕಾಲ್ ಮಾಡಿದಾಗ ನೀವು ಸ್ಟೇಷನ್ಗೆ ಬರ್ಬೇಕಾಗತ್ತೆ ಅಂತ ಅಜಿತ್ ಹೇಳ್ತಾನೆ. ಅದಕ್ಕೆ ರಾಣ ಹೇಳ್ತಾನೆ, ಶೋರ್ ಖಂಡಿತವಾಗ್ಲೂ ಬರ್ತೀನಿ ಅಂತ. ಅದಕ್ಕೆ don't worry Ram, ನಿಮ್ ಮಗದ ಮೇಲೆ ಇರೋ ಕೋಪಕ್ಕೋಸ್ಕರ ನಿಮ್ಮ ಹತ್ರ ಇರೋ ನನ್ನ ಬಿಸ್ನೆಸ್ ಡೀಲಿಂಗ್ ನ ನಾನು ಯಾವ ಕಾರಣಕ್ಕೂ ಕ್ಯಾನ್ಸಲ್ ಮಾಡಲ್ಲ. ಎಳಸು ಇನ್ನು ಚಿಕ್ಕವು, ತಪ್ಪು ಮಾಡ್ತಾವ, ಅವನ್ನೆಲ್ಲ ಬಿಟ್ಬಿಟ್ಟು ಸುಮ್ ಮುಂದೆ ಹೋಗ್ತಾ ಇರ್ಬೇಕು ನಾವು. ಅದಕ್ಕೆ ರಾಮ್ ಹೇಳ್ತಾನೆ, ನನ್ ಸೊಸೆನ ನನ್ ಮಗ ಮಾಡೋ ತಪ್ಪನ್ನ ನೀವ್ ಕ್ಷಮಿಸಿದ್ರಲ್ಲ, ಹಾಗಾಗಿ ನಾನ್ ಅವ್ರ ಕಡೆಯಿಂದ ನಿಮಗ್ ಸಾರಿ ಕೇಳ್ತೀನಿ, ನೀ ಋಣನ ನಾನು ಯಾವತ್ತೂ ಮರೆಯಲ್ಲ ಸರ್, ತುಂಬಾ ಧನ್ಯವಾದಗಳು ಸರ್ ಅಂತ ಹೇಳಿ ರಾಮು ರಾಣಾಗೆ ಕೈ ಮುಗ್ದಿ ನಮಸ್ಕಾರ ಮಾಡ್ತಾನೆ. ಅದನ್ನ ಅಜಿತ್ ನಿಂತ್ಕೊಂಡೇ ನೋಡ್ತಿರ್ತಾನೆ. ಬಟ್ ಅಜಿತ್ಗೂ ತುಂಬಾ ಹರ್ಟ್ ಆಗುತ್ತೆ ಅವನಾಗ್ ಮಾಡೋದ್ರಿಂದ. ನಿಮ್ ಋಣನ ನಾನು ಯಾವತ್ತೂ ಮರೆಯಲ್ಲ ಸರ್ ಅಂತ ರಾಮ್ ಕೈ ಮುಗಿತಾ ಇರ್ತಾನೆ. ಅಷ್ಟೊತ್ತಿಗೆ ಆಗಿದೆಲ್ಲ ಮರ್ತು ನಾವು ಮನಸ್ವಿನಿಗೋಸ್ಕರ ಇವೆಲ್ಲ ಮರ್ತೀನಿ ನಾನು, ನಿಮ್ಗೆ ಸೆಕೆಂಡ್ ಇನ್ಸ್ಟಾಲ್ಮೆಂಟ್ ನ ಬ್ಯಾಂಕ್ ಗೆ ಟ್ರಾನ್ಸ್ಫರ್ ಮಾಡಕ್ ಹೇಳಿ. ಇಲ್ಲಿ ಭೂಮಿ ಅಜಿತ್ಗೆ ಕೇಳ್ತಿರ್ತಾರೆ, ರಾಣನ ಎಂಕ್ವೈರಿ ಮಾಡಿದ್ರ, ಅರೆಸ್ಟ್ ಮಾಡಿದ್ರ, ಅವ್ನ್ ಪರುಷ ಪುರುಷೋತ್ತಮ್ನ ಕೊಲೆ ಮಾಡಿದ ಅವನೇ ಅಂತ ಗೊತ್ತಾಯ್ತಾ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ಶಡಪ್ ಭೂಮಿ, ಆ ಯಾವುದೇ ಕಾರಣಕ್ಕೂ ಪುರುಷೋತ್ತಮ್ನ ಅವ್ನ್ ಶೂಟ್ ಮಾಡ್ದ ಅನ್ನೋದು ನೀ ನಿಜ ಅಲ್ಲ, ಹಾಗೆ ನೀನ್ ಹೇಳಿದೆಲ್ಲಾನು ನಿಜ ಆಗಿರಲ್ಲ ಅಂತ ಹೇಳ್ತಾನೆ. ಅವ್ನ್ ಯಾವ್ದೇ ಸ್ಟೇಷನ್ ಅಲ್ಲೂ ಅವ್ನ್ ಕ್ರಿಮಿನಲ್ ರೆಕಾರ್ಡ್ಗಳು ಒಂದೂ ಇಲ್ಲ, ಅವ್ನ್ ಯಾವ್ದೇ ಕ್ರೈಮ್ ಆಕ್ಟಿವಿಟೀಸು ಇಲ್ಲ ಅಂತ ತೋರಿಸ್ತಾ ಇದೆ. ಎಲ್ಲೂ ಪ್ರೂಫ್ ಇಲ್ಲ ಭೂಮಿ. ಇದೆಲ್ಲ ಪಕ್ಕಕ್ಕಿಟ್ಟು ನೀನ್ ಹೇಳ್ದೆ ಹೇಳಿ ಅವ್ನ ಇನ್ವೆ ಅವನ ಇನ್ವೆಸ್ಟಿಗೇಷನ್ ಮಾಡ್ದೆ, ಬಟ್ ಆದ್ರೆ ಅವನು ಕ್ಲೀನ್ ಹ್ಯಾಂಡ್ಲ್ ಭೂಮಿ, ಅರ್ಥ ಮಾಡ್ಕೋ. ಅವನೇ ಅಪರಾಧಿ ಅನ್ನೋಕೆ ಯಾವ ಸಾಕ್ಷಿಗಳು ಇಲ್ಲ ಭೂಮಿ. ಹಾಗಾದ್ರೆ ಅವನ್ನ ನೀವು ನಂಬಿಟ್ರಾ ಅಂತ, ಅವ್ನ್ ಕೊಟ್ಟಿದ್ದ ಸಾಕ್ಷಿಗಳೆಲ್ಲ ನಂಬೋ ಹೋಗಿತ್ತು ಅಂತ ಅಜಿತ್ ಹೇಳ್ತಾನೆ. ಹಾಗಾದ್ರೆ ಅದಕ್ಕೆ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಅವ್ನ ಸಾಕ್ಷಿಗಳನ್ನ ಸೃಷ್ಟಿ ಮಾಡಿರ್ಬೋದು, ಆದ್ರೆ ನನ್ ಕಣ್ಣು ನನಗ್ ಸುಳ್ಳು ಹೇಳಲ್ಲ. ಅದಕ್ಕೆ ಅಜಿತ್ ಹೇಳಿ, ಹೇಳಿದ್ದೆ ಹೇಳ್ಬೇಡ, ಅವತ್ತು ಗಾಬ್ರಿಲಿ ಯಾರ್ ನೋಡಿ ರಾಣ ಅಂತ ಅನ್ಕೊಂಡೋ ನೀನು, ಅವತ್ತು ಶೂಟ್ ಮಾಡಿ ಹೆಂಗಿದಾನೆ ಹೇಳು ಅಂತ ಸ್ಕೆಚ್ ಮಾಡೋಣ ಅಂತ ಕೇಳಿದ್ರೆ ಅದ್ ಹೆಂಗಿದಾನೋ ನಂಗೆ ಗೊತ್ತಿಲ್ಲ, ನಂಗ್ ಮರ್ತೋಗಿದೆ ಅಂದ. ಅದನ್ನೇ ನನ್ ಮೈಂಡ್ಗೆ ಇಟ್ಕೋಬೇಕಿತ್ತು. ಈಗ ರಾಣನೇ ಕೊಲೆಗಾರ ಅಂತ ಹೇಳ್ತಿದ್ದೆ, ಯಾವ್ದನ್ ನಂಬ್ಲಿ? ಇವತ್ತು ರಾಣ ಮುಂದೆ ಅಪ್ಪ ಕೈ ಮುಕ್ಕೊಂಡ್ ನಿಂತಾಗ ನನ್ಗೆ ಎಷ್ಟ್ ನೋವಾಯ್ತು ಗೊತ್ತಾ? ಇಷ್ಟು ದಿನ ಎಲ್ಲೇ ಹೋದ್ರು ನನ್ ವಿಚಾರದಲ್ಲೇ ಅವ್ರು ಗೌರವದಿಂದ ತಲೆ ಎತ್ಕೊಂಡು ಓಡಾಡ್ತಾ ಇದ್ರು. ಅದೇ ಫಸ್ಟ್ ಟೈಮ್ ನಾನು ಅವ್ರನ್ನ ಆ ತರ ನೋಡಿದ್ದು. ನಿನ್ ಮಾತಿಗೆ ಬೆಲೆ ಕೊಟ್ಟು ನಿನ್ ಫೀಲಿಂಗ್ಸು ಎಮೋಷನ್ಗೆಲ್ಲ ಬೆಲೆ ಕೊಟ್ಟಿ ನಾನು ಎನ್ಕ್ವೈರಿ ಮಾಡಕ್ ಹೋಗಿ ಅಪ್ಪನ್ಗೆ ಇನ್ನಷ್ಟು ನೋವು ಕೊಟ್ಬಿಟ್ಟೆ. ಇದೇ ತರ ನಿಮ್ಮ ಅಪ್ಪ ನಿಮ್ಮ ಅಮ್ಮನ ಎಮೋಷನ್ಗೆ ಮಾತ್ ಕೊಟ್ಟಿ ಅವ್ರನ್ನ ಹೊರಗಡೆ ಕರ್ಕೊಂಡ್ ಬರ್ತೀನಿ ಅಂತ ಮಾತ್ ಕೊಟ್ಬಿಟ್ಟೆ. ಅವಾಗ ಭೂಮಿಗೆ ತುಂಬಾ ನೋವಾಗ್ಬಿಟ್ಟು ಬಂದ್ ಅಜಿತ್ ಮುಂದೆ ನಿಂತ್ಕೊಂಡು, ಏನ್ ಸಾಹೇಬ್ರೆ ನಿಮ್ ಮಾತಿನ ಅರ್ಥ ಅಂತ ಕೇಳ್ತಾಳೆ. ಹಾಗಾದ್ರೆ ನಮ್ಮಮ್ಮ ನಮ್ಮಪ್ಪನ್ ಕೊಲೆ ಮಾಡಿಲ್ಲ ಅಂತ ಸುಳ್ಳು ಹೇಳ್ತಾ ಇದಾರಾ? ಅದಕ್ಕೆ ಅಜಿತ್ ಹೇಳ್ತಾನೆ, ಭೂಮಿ ಅದು ನನ್ ಮಾತಿನ ಅರ್ಥ. ಅದಕ್ಕೆ ಸಾಹೇಬ್ರೆ, ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನಿಮ್ ಮಾತಿನ ಅರ್ಥ ನಂಗೆ ಸ್ಪಷ್ಟವಾಗಿ ಅರ್ಥ ಆಗಿದೆ. ಅಜಿತ್ ಹೇಳ್ತಾನೆ, ನಾನು ಯಾವ ಮೈಂಡ್ ಸೆಟ್ ಅಲ್ಲಿ ಹೇಳ್ದೆ ಅಂತ ಅರ್ಥ ಮಾಡ್ಕೊ ಪ್ಲೀಸ್ ಅಂತ. ಅದಕ್ಕೆ ಭೂಮಿ ಬೇಡ ಪ್ಲೀಸ್ ಸಾಹೇಬ್ರೆ ಬೇಡ ಅಂತ ಹೇಳಿ ಕಳಿಸ್ಬಿಡ್ತಾಳೆ. ಅಷ್ಟೊತ್ತಲ್ಲಿ ಅಜಿತ್ ರೂಮಿಂದ ಆಚೆ ಹೋಗ್ಬಿಡ್ತಾನೆ. ಇಲ್ಲಿ ಭೂಮಿಗೆ ಬೇಜಾರಾಗುತ್ತೆ, ಹಾಗಾದ್ರೆ ನನ್ ಮಾತ್ ಮೇಲೆ ಬೆಲೆ ಇಲ್ಲ ಅಂದ್ಮೇಲೆ ಇವ್ರು ನಮ್ಮಿಬ್ರ ಮಧ್ಯೆ ಇರೋ ಕಾಂಟ್ರಾಕ್ಟ್ ಅಲ್ಲಿ ಏನ್ ಬೆಲೆ ಇದೆ? ನಾನು ಇಲ್ಲಿ ಇನ್ನು ನಮ್ಮಮ್ಮನ್ಗೋಸ್ಕರ ನಾನು ಇಲ್ಲಿ ಬಂದಿದ್ದೀನಿ, ನಮ್ಮಮ್ಮನೇ ಇವ್ರು ನಂಬ್ಲಿಲ್ಲ ಅಂದ್ಮೇಲೆ ನಾನ್ಯಾಕೆ ನಾನ್ಯಾಕೆ ಈ ಕಾಂಟ್ರಾಕ್ಟ್ ಮದ್ವೆಯಲ್ಲಿ ಆಕ್ಟಿಂಗ್ ಮಾಡ್ಬೇಕು ಅಂತ ಅನ್ಕೊಂಡು ಭೂಮಿ ಸುಮ್ನೆ ಕುತ್ಕೊಬಿಡ್ತಾಳೆ. ಇಲ್ಲಿ ರಾಮ್ ಮನೆಯವ್ರಿಗೆಲ್ಲ ಸ್ವೀಟ್ ತಗೊಂಡ್ ಬಂದು ಎಲ್ಲಾರ್ಗು ಹಂಚುತ್ತಾ ಇರ್ತಾರೆ. ಅವಾಗ ದೇವಯಾನಿ ಕೇಳ್ತಾನೆ, ಏನ್ ರಮಣ ಇವತ್ತು ಈ ಕನ್ಸ ನನ್ಸ ನಿನ್ನೆ ಎಲ್ಲ ತುಂಬಾ ಡಿಪ್ರೆಷನ್ ಅಲ್ಲಿ ಇದ್ರು, ಇವತ್ತು ಇಷ್ಟೊಂದು ಖುಷಿಯಾಗಿದ್ದೀರಾ, ಏನ್ ವಿಶೇಷ ಅಂತ ದೇವಯಾನಿ ಕೇಳ್ತಾಳೆ. ಅದಕ್ಕೆ ರಾಮ್ ಹೇಳ್ತಾನೆ, ನಿನ್ನೆ ಕುಗ್ಗೋಗಿದೆ, ಇವತ್ತು ಇನ್ವೆಸ್ಟ್ ಮಾಡಕ್ ಆಗ್ಲೇ ದುಡ್ಡನ್ನ ಬ್ಯಾಂಕ್ ಬಂದ್ ಬಿದ್ದಿದೆ, ಹಾಗಾಗಿ ಇನ್ನು ಖುಷಿಯಾಗಿದ್ದೀನಿ ಅಂತ ಹೇಳ್ತಾರೆ. ಮನಸ್ವಿನ ದಯೆಯಿಂದ ಇದ್ದಿದ್ ಕಾಲ್ ಮೇಲೆ ನಿಂತಿ ಉಳ್ದಿದ್ ಅಮೌಂಟ್ ನ ಅಕೌಂಟ್ಗೆ ಹಾಕೇ ಬಿಟ್ರು ಗೊತ್ತಾ. ನಮ್ಮ ಮನಸ್ವಿನಿ ನನ್ನ ಭಾಗ್ಯದ ಭಾಗ್ಯ ದೇವತೆ ಅಂತ ಹೇಳಿದ್ರು ತಪ್ಪೇನಿಲ್ಲ. ಅದಕ್ಕೆ ಮನಸ್ವಿನಿ ಹೇಳ್ತಾಳೆ, ಮಾವ ಯಾಕಷ್ಟು ದೊಡ್ಡ ಮಾತಾಡ್ತಾ ಇದ್ದೀರಿ, ನಾನು ಈ ಮನೆ ಮಗಳಾಗಿ ನನ್ನೊಂದ್ ಸಣ್ಣ ಪ್ರಯತ್ನ ಪಟ್ಟೆ ಅಷ್ಟೇ. ಅದಕ್ಕೆ ಸಂಗೀತ ಹೇಳ್ತಾಳೆ, ನಿನ್ನೆ ಇವ್ರ ಮುಖ ನೋಡಿದಾಗ ಇವ್ರು ನಗ್ತಾರೋ ಇಲ್ವೋ ಅಂತ ಅನ್ಕೊಂಡಿದ್ದೆ, ಆದ್ರೆ ಇವತ್ತು ಇವ್ರ ಮುಖದಲ್ಲಿ ನಗು ನೋಡಿ ಖುಷಿ ಆಯ್ತು, ಆ ನಗುಗ್ ನೀನ್ ಕಾರಣ ಅಂತ ಗೊತ್ತಾಯ್ತು, thanks ಕಂದ ಅಂತ ಹೇಳಿ ಸಂಗೀತ ಮನಸ್ವಿನಿಗೆ thanks ಹೇಳ್ತಾಳೆ. ಅದಕ್ಕೆ ರಾಮ ಹೇಳ್ತಾನೆ, ಹುಡುಗಿಗೆ ಎಷ್ಟು ಒಳ್ಳೆ ಗುಣ ಇದೆ, ಆ ಭೂಮಿ ಬದಲು ಈ ಅಶ್ವಿನಿನೇ ನನ್ ಮಗ ಅಜಿತ್ ಹೆಂಡತಿ ಆಗಿದ್ರೆ ಎಷ್ಟ್ ಚೆನ್ನಾಗಿರೋದು ಅಂತ. ಅವಾಗ ಸಂಗೀತ ಸನ್ನೆ ಮಾಡ್ತಾಳೆ, ಅಲ್ಲಿ ದೇವಯಾನಿ ಇದ್ದಾಳೆ, ಹೇಗ್ ಹಂಗ್ ಮಾತಾಡ್ಬೇಡಿ ಅಂತ ಹೇಳ್ತಾಳೆ. ತಕ್ಷಣ ರಾಮ್ ದೇವಯಾನಿ ನೋಡ್ಬಿಟ್ಟು, ಹಂಗಲ್ಲ ನಾನ್ ಹೇಳಿದ್ದು. ಆಗ ರಾಮು ಮನಸ್ವಿನಿನ ಒಬ್ಳನ್ನೆಲ್ಲ ಮದ್ವೆ ಆಗಕ್ ಅದೃಷ್ಟ ಇಲ್ಲ ಅಂತ ಹೇಳಿ, ನಮ್ಮ ಅಂಜುನು ಮದ್ವೆ ಆಗಕ್ ಅವ್ನಿಗೆ ಅದೃಷ್ಟ ಇಲ್ಲ, ಅದಕ್ಕೆ ಅಶ್ವಿನಿನು ಮತ್ತೆ ಮನಸ್ವಿನಿನು ಮತ್ತೆ ಅಂಜುನು ಇಬ್ರಿಗೂ ಒಳ್ಳೆ ಹುಡುಗನ್ ಹುಡುಕಿ ಗ್ರ್ಯಾಂಡ್ ಆಗಿ ಒಂದೇ ಚೌಟ್ರಿಲಿ ಎರಡ್ ಮದ್ವೆನ ಜಾಮ್ ಜಾಮ್ ಅಂತ ಮಾಡಿ ಮುಗಿಸ್ಬಿಡೋಣ ಅಲ್ವಾ ಶರಣ್ ಅಂತ ಅಲ್ವಾ ಶರಣ್ ಅಂತ ಕೇಳ್ತಾನೆ. ಅದಕ್ಕೆ ನಂದೇನಿಲ್ಲ ಬಾವ, ನನ್ ಮಗಳು ಯಾವಾಗ ಮದ್ವೆಗ್ ರೆಡಿ ಅಂತಾಳೋ ಅವಾಗ ನಾನ್ ಮದ್ವೆ ಮಾಡಕ್ ರೆಡಿ ಇದ್ದೀನಿ ಅಂತ ಹೇಳ್ತಾರೆ. ಇವತ್ತೇನಾಯ್ತು ಅಂದ್ರೆ ರಾಣ ಅವ್ರ ಜೊತೆ ಮಾತಾಡ ಅಂತ ಬೆಳಗ್ಗೆ ಬಂದಾಗ ಅವ್ರ ಗೆಸ್ಟ್ ಹೌಸ್ಗೆ ಅಜಿತ್ ಕೂಡ ಬಂದಿದ್ದ. ಬಂದು ಮಾತಾಡಾದ್ಮೇಲೆ ರಾಣ ಅವ್ರು ಎಷ್ಟು ಒಳ್ಳೆಯವರು ಅಂತ ಅಜಿತ್ಗೂ ಗೊತ್ತಾಗಿದೆ. ನಾನು ಅವ್ರ ಮುಂದೆ ಕೈ ಕಟ್ಕೊಂಡ್ ನಿಂತಿದ್ದು ನೋಡಿ, ಕೈ ಮುಗ್ದಿದ್ ನೋಡಿ ಅವನಿಗೂ ನೋವಾಗಿರ್ಬೋದು.
ಈಗ್ಲಾದ್ರೂ ಅವನ್ ಜೊತೆ ಮಾತಾಡ್ತೀರೇನ್ರಿ ಅಂತ ಸಂಗೀತ ಕೇಳ್ತಾಳೆ. ಅದಕ್ಕೆ ಶರಣ್ ಹೇಳ್ತಾನೆ, ಹೌದು ಬಾವ, ನನಗೂ ಅಜಿತ್ ಮಧ್ಯೆ ಸಾವಿರ ಇರ್ಬೋದು, ಆದ್ರೆ ಅವನು ಒಳ್ಳೆ ಮಗ ಅನ್ನೋದಲ್ಲಿ ತಪ್ಪೇನಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಶ ರಾಮ್ ಹೇಳ್ತಾನೆ, ಕಟ್ಕೊಂಡ್ ಬಂದಿದ್ ಕಾರಣಕ್ಕೋಸ್ಕರ ರಾಣ ಮುಂದೆ ನಾನ್ ಕೈ ಕೊಟ್ಕೊಂಡ್ ನಿಂತಿದ್ದು ಅವನಿಗೂ ನೋವಾಗಿದೆ ಅಂತ ಗೊತ್ತು, ಆದ್ರೆ ನಾನು ಅವನ್ನ ಬಿಗಿ ಮಾಡ್ಲೇಬೇಕು. ಸಂದರ್ಭ ಏನು ಅಂತ ತಿಳ್ಕೊಂಡು ಅವನು ನಮ್ ಜೊತೆ ಜಗಳಕ್ ಬರಲ್ಲ. ಅಜಿತ್ ಬೆಳಗ್ಗೆ ಬಂದು ರೂಮ್ ನೋಡ್ತಾನ, ಅದ್ರಲ್ಲಿ ಭೂಮಿ ಇರಲ್ಲ. ಅಯ್ಯೋ ಎಲ್ಲೋದ್ರು, ಬೆಳಗ್ಗೆ ತುಂಬಾ ಕೋಪಿಸ್ಕೊಂಡಿದ್ಲು, ಸಾರಿ ಕೇಳೋಣ ಅಂತ ಬಂದ್ರೆ ಕಾಣ್ತಾನೆ ಇಲ್ವಲ್ಲ, ಎಲ್ಲೋ ಕಿಚನ್ ಡ್ಯೂಟಿಗೆ ಹೋಗಿರ್ಬೇಕು ಅಂತ ಹೇಳಿ ಅಡ್ಗೆ ಮನೆಗೆ ಹುಡ್ಕೊಂಡು ಹೋಗ್ತಾನೆ. ಆದ್ರೆ ಇಲ್ಲಿ ರಾಮ್ ಮತ್ತು ಶ್ರವಣ ಇಬ್ರು ಜಾಗಿಂಗ್ ಮುಗಿಸ್ಕೊಂಡು, ಏ ನೀನ್ ಎರಡ್ ಕಿಲೋಮೀಟರ್ ಎಕ್ಸ್ಟ್ರಾ ಓಡಿಸಿದ್ಯಾ ಕಣೋ, ನನ್ಗೆ ಹಿಂಗೆ ಓಡಿಸ್ತಾ ಇದ್ರೆ ಆಮೇಲೆ ನಾನ್ ಬರೋದೇ ಇಲ್ಲ ಕಣೋ ಅಂತ ಹೇಳ್ಕೊಂಡು ಶ್ರವಣನು ಮತ್ತೀಗ ರಾಮ್ ಬಂದು ರೂಮ್ ಆ ಸೋಫಾ ಮೇಲೆ ಕುತ್ಕೋತಾರೆ. ನಮಗ್ ವಯಸ್ಸಾದ್ಮೇಲೆ ಹೋಗಿ ಜಾಗಿಂಗ್ ಮಾಡೋದಲ್ಲ, ವಯಸ್ಸಿದ್ದಾಗೆ ಮಾಡ್ಬೇಕು ಅಂತ ಹೇಳಿ ಮನ್ಸ್ ಮನಸ್ವಿನಿಗೂ ಮತ್ತು ಅಪೇಕ್ಷನ್ಗೂ ಹೇಳ್ತಾರೆ. ಆದ್ರೆ ಅಪೇಕ್ಷೆ ಹೇಳ್ತಾರೆ, ಅಪ್ಪ ನಾವು ನೆನ್ನೆನೆ ಹೋಗಿ ಜಿಮ್ಗೆ ಸೇರಾಗಿದೆ, ನಾಳೆ ಐದ್ ಗಂಟೆಯಿಂದ ಎದ್ದು ಹೋಗೋದಷ್ಟೇ ಅಂತ. ಅದಕ್ಕೆ ಸಂಗೀತ ಹೇಳ್ತಾರೆ, ಸುಳ್ಳು ಹೇಳಿದ್ರೆ ತಲೆ ಮೇಲೆ ಹೊಡ್ದಂಗೆ ಹೇಳ್ತೀಯ ಕಣೆ ನೀನು, ನೀನ್ ಯಾವಾಗ ಹೋಗೋದು, ಆ ಶ್ರವಣು ಮನಸ್ವಿನಿ ಇವ್ರಿಬ್ರು ಫಸ್ಟ್ ನೀನು ಜಾಗಿಂಗ್ ಕರ್ಕೊಂಡ್ ಹೋಗು ಅಂತ ಹೇಳ್ತಾರೆ. ಅದಕ್ಕೆ ರಾಮ ಹೇಳ್ತಾನೆ, ನಿನ್ ಮಕ್ಕಳಿಗೂ ಜಾಗಿಂಗ್ ವಾಕಿಂಗ್ ಮಾಡಕ್ ಹೇಳು ಅಂತ. ಅದಕ್ಕೆ ಶ್ರವಣ್ ಹೇಳ್ತಾನೆ, ಅವಾಗ ಅವಾಗ ಕಾಫಿ ಸಿಗ್ತಿದೆ, ಅದಕ್ಕೂ ಯಾಕೆ ಕಲ್ಲಾಗ್ತೀರ ನೀವೇ ಹೇಳಿ ಅಂತ, ನನಗ್ ಧೈರ್ಯ ಇದ್ದಿದ್ರೆ ನಾನ್ಯಾಕ್ ನಿನ್ಗೆ ಹೇಳ್ತಿದ್ದೆ ಅಂತ ರಾಮ್ ಹೇಳ್ತಾನೆ. ಅದಕ್ಕೆ ಸಂಗೀತ ಕೇಳ್ತಾನೆ, ಏನದು ಗುಸ್ಗುಸು ಅಂತ. ಏ ಏನು ಇಲ್ಲ ಅಕ್ಕ, ನಾಳೆಯಿಂದ ಇನ್ನೊಂದ್ ಎರಡ್ ಕಿಲೋಮೀಟರ್ ಜಾಸ್ತಿ ಓಡೋಣ ಅಂತ ಭಾವ ಹೇಳ್ತಿದಾರೆ ಅಂತ. ಅದಕ್ಕೆ ಶ್ರಾ ರಾಮ್ ಎದ್ರುಕೊಬಿಡ್ತಾನೆ ಒಂದ್ ನಿಮಿಷ. ಅಷ್ಟೊತ್ತಲ್ಲ ಅಜಿತ್ ಭೂಮಿ ಭೂಮಿ ಅಂತ ಕೂಕೊಂಡ್ ಬರ್ತಾನೆ. ಆಮೇಲೆ ಅಮ್ಮ ಭೂಮಿ ಇದ್ದಾಳ ಅಂತ ಕೇಳ್ತಾಳೆ. ಅದಕ್ಕೆ ಇಲ್ಲ ಕಣೋ, ಅವಳು ಅಡ್ಗೆ ಮನೆಗ್ ಬಂದಿಲ್ಲ, ರೂಮಲ್ಲಿ ಇಲ್ವೇನೋ ಅಂತ. ಇಲ್ಲ ಅಮ್ಮ ಒಂದ್ ನಿಮಿಷ ಇರು, ಬಂದೆ ಹೊರಗಡೆ ನೋಡ್ಕೊಂಡ್ ಬರ್ತೀನಿ ಅಂತ ಹೊರಗಡೆ ಹೋಗಿ ಅಜಿತ್ ಭೂಮಿನ ಹುಡ್ಕೋಕೆ ಶುರು ಮಾಡ್ತಾನೆ. ಭೂಮಿನ ಹುಡ್ಕೊಂಡು ಮನೆಯಿಂದ ಆಚೆ ಬಂದು ಹುಡುಕ್ತಾ ಇರ್ತಾನೆ. ಅಷ್ಟೊತ್ತಲ್ಲಿ ಸತ್ಯಣ್ಣ ಬಂದು, ಯಾಕಪ್ಪ ಏನ್ ಭೂಮಿನ ಹುಡುಕ್ತಾ ಇದೀಯ ಅಂತ. ಅದಕ್ಕೆ ಅಜಿತ್ ಭೂಮಿ ಸತ್ಯಣ್ಣನ ಒಂದ್ ಸೈಡಲ್ಲಿ ಕರ್ಕೊಂಡೋಗಿ ಹೇಳ್ತಾನೆ, ಅಜಿತಣ್ಣ ಸತ್ಯಣ್ಣ ಹಿಂಗಾಯ್ತು ರಾತ್ರಿ, ನಂಗೂ ಒಳಗೂ ಹಿಂಗೆಲ್ಲ ಮಾತುಕತೆ ಆಯ್ತು, ಆದ್ರೆ ಅವಳು ಮುನ್ಸ್ಕೊಂಡು ನನ್ನ ಮನೆನ ಬಿಟ್ಕಿಟ್ಟು ಹೋಗ್ಬಿಟ್ಲಾ ಅಂತ ಹೇಳ್ತಾಳೆ. ಅದಕ್ಕೆ ಅಜಿತ್ ಸತ್ಯಣ್ಣ ಹೇಳ್ತಾನೆ, ಲಾರ್ಜ್ ಕೇಸ್ ಆದಾಗಿಂದ ಅವತ್ತಿಂದ ಅವಳು ಹೇಳ್ತಾವಳೆ, ಏನೇ ಕಷ್ಟ ಬಂದ್ರು ಸಾಹೇಬ್ರು ನಾನ್ ಬಿಟ್ಟು ಹೋಗಲ್ಲ ಅಂತ ನನ್ನ ಹತ್ರ ಸಾವಿರ ಸತಿ ಹೇಳಿದಾಳೆ, ಅವಳು ಫೋನ್ ರಿಸೀವ್ ಮಾಡ್ತಿದ್ದಾಳ ಅಂತ ಕೇಳ್ತಾನೆ. ಅಯ್ಯೋ ಈ ಗಲಾಟೆಲ್ಲ ಅವಳಿಗೆ ಫೋನ್ ಮಾಡೋದೇ ಬಿಟ್ಬಿಟ್ಟೆ, ಮರ್ತೇ ಹೋಗ್ಬಿಟ್ಟೆ ಅಂತ, ಫಸ್ಟ್ ಫೋನ್ ಮಾಡು ಅಂತ ಸತ್ಯಣ್ಣ ಹೇಳ್ತಾನೆ. ಅಜಿತ್ ಎತ್ಕೊಂಡು ಫೋನ್ ಮಾಡ್ತಾನೆ, ಬಟ್ ಆದ್ರ ಫೋನ್ನ ಸ್ವಿಚ್ ಆಫ್ ಆಗುತ್ತೆ, ಬಟ್ ಅವಳು ರಿಸೀವ್ ಮಾಡಲ್ಲ. ನಿನ್ ಮಾಡಿಲ್ಲ ನೋಡ್, ನನ್ ಮಾಡ್ತಾಳೆ, ನಾನ್ ಮಾಡ್ತೀನಿ ನೋಡು ಅಂತ ಹೇಳಿ ಸತ್ಯಣ್ಣ ಫೋನ್ ಮಾಡ್ತಾರೆ. ಆದ್ರೂನು ಸತ್ಯಣ್ಣನ ಫೋನು ಮಾಡಲ್ಲ. ಅವಾಗ ಅಜಿತ್ ಸತ್ಯಣ್ಣ ಹೇಳುತ್ತೆ, ಹಂಗಾದ್ರೆ ತುಂಬಾ ಕೋಪ ಮಾಡ್ಕೊಬಿಟ್ಟಿದ್ದಾಳೆ ಅಂತ. ಆಗ ಅಜಿತ್ ಬಂದು ಅವ್ರ ಅಮ್ಮನ ಫೋನಿಂದ ನನ್ ಫೋನ್ ಯಾಕೋ ಬಿಟ್ಟ ಫೇರೆ ಹೋಗ್ತಾ ಇದೆ, ಒಂಚೂರು ಫೋನ್ ಮಾಡಮ್ಮ ಅಂತ. ಅವ್ರ ಅತ್ತೆ ಫೋನ್ ಮಾಡ್ತಾರೆ. ಫೋನ್ ಮಾಡಿದ ತಕ್ಷಣ ಭೂಮಿ ಫೋನ್ ನ ರಿಸೀವ್ ಮಾಡ್ತಾರೆ. ಆಗ ಅತ್ತೆ ಹೇಳಿ ಅತ್ತೆ ಅಂತ ಭೂಮಿ ಕೇಳ್ತಾಳೆ. ಅದಕ್ಕೆ ಸಂಗೀತ ಹೇಳ್ತಾಳೆ, ಭಾರತ ಭೂಮಿ ಎಲ್ಲಿದ್ಯಾ ನೀನು, ಬೆಳಗ್ಗೆಯಿಂದ ಕಾಣ್ತಿಲ್ಲ ಅಂತ. ಇಲ್ಲ ಅತ್ತೆ, ಪಕ್ಕದ ಮ ಪಕ್ಕದಲ್ಲಿದ್ದ ದೇವಸ್ಥಾನಕ್ಕೆ ಹತ್ರದಲ್ಲಿ ಬಂದಿದ್ದೀನಿ, ನೀವು ನಾನು ಬರ್ಬೇಕಾದ್ರೆ ನೀವು ಸ್ನಾನಕ್ಕೆ ಹೋಗಿದ್ರೆ ಹಾಗಾಗಿ ಹೇಳಿಲ್ಲ, ಬೇಜಾರ್ ಮಾಡ್ಕೊಬಿಡಿ ಅತ್ತೆ, ನಾನ್ ಬೇಗ ಬರ್ತೀನಿ ಅಂತ. ಆವಾಗ ಅಜಿತ್ ಚಿನ್ನಾ ಅಂತಾರೆ. ಅವಾಗ ಭೂಮಿಗೆ ಸಿಟ್ಟು ಬಂದು ಫೋನ್ನ ಕಟ್ ಮಾಡ್ಬಿಡ್ತಾರೆ. ಅಜಿತ್ ಭಯ ಶುರು ಆಗುತ್ತೆ, ಅಯ್ಯೋ ಏನಿದು ಅಂತ. ಈಗ ಅಜಿತ್ ಹೋಗಿ ಭೂಮಿನ ಸಮಾಧಾನ ಮಾಡಿ ಮನೆಗೆ ಕರ್ಕೊಂಡ್ ಬರ್ತಾನ, ಇಲ್ಲ ಫೋನಲ್ಲೇ ಇಬ್ರು ಜಗಳ ಆಡ್ತಾರ, ಇಲ್ಲ ಮತ್ತೆ ಕಾಲ್ ಮಾಡಿ ಅವನಿಗೆ ಸಮಾಧಾನ ಮಾಡೋದು ನೋಡ್ತಾರ. ಹಾಗಾದ್ರೆ ನಾಳೆನ ಎಪಿಸೋಡ್ನ ಮಿಸ್ ಮಾಡದೆ ನೋಡಿ. ಜೈ ಶ್ರೀರಾಮ್.